ನಿಂದ್ರಪ್ಪ, ಯಾವ್ದೋ ಫೋನ್ ಬಂತು. ಹಲೋ ಯವ್ವ, ಏನು ಬೇ ಫೋನ್ ಮಾಡಿ ಹೇಳು, ಏನಾಯ್ತು?
ಆನಂದ, ಏನ್ ಹೇಳಪ್ಪ? ಹಾ, ಏನ್ ಹೇಳಿ? ನಿಮ್ ತಂಗಿ ವೀಣಾ ಮಾನ ಮರ್ಯಾದೆ ಎಲ್ಲ ಕಳೆದು ಬಿಟ್ಲು. ತಲಿ ತಗ್ಸೋಂಗ್ ಮಾಡ್ಬಿಟ್ಲಪ್ಪ, ತಗ್ಸೋಂಗ್ ಮಾಡ್ಬಿಟ್ಲು. ಆ ಪಾರವನ್ ಮಗನಿಂದ ಓಡೋಗ್ಬಿಟ್ಟಾಳ, ಮಂಜನಿಂದ ಅಲ್ಲೇ ಬೆಂಗಳೂರ್ಕ ಬಂದಾಳ. ಆಕಿ ಎಲ್ಲಿದ್ರು ಹುಡುಕಿ ಎಳ್ಕೊಂಡು ಬಾ ಆಕಿನ, ಬಿಡಕ ಹೋಗ್ಬೇಡಪ್ಪ, ಬಿಡಕ ಹೋಗ್ಬೇಡ. ನಿಮ್ಮ ಅಪ್ಪ ಮಲ್ಕೊಂಡವ ಎದ್ದೇಳಕ ರೆಡಿ ಇಲ್ಲ, ಅಟ್ಟು ತ್ರಾಸ ಮಾಡ್ಕೊಳಕತ್ತಾನಪ್ಪ ಆನಂದ. ಹೆಂಗಾರ ಮಾಡಿ ಆ ಹಡ್ಬಿಟ್ಟಿಕ್ಕಿನ ಕರ್ಕೊಂಬ. ಒಬ್ಬಕ್ಕೆ ಮಗಳು ಒಬ್ಬಕ್ಕೆ ಮಗಳಂತೆ ತಲೆ ಮ್ಯಾಗ ಇಟ್ಕೊಂಡು ಮೆರೆಸಿದೇವಲ್ಲಪ್ಪ, ನೋಡು ಹೆಂಗ್ ಮಾಡಿಬಿಟ್ಲು. ನಮಗ ಅಟ್ಟು ತ್ರಾಸ ಆಗ್ತೈತಿ. ಮಂದೆಲ್ಲ ಬಂಗಾರ ಅವನ್ ಮಗಳು ಓಡೋಗ್ಯಾಳಂತ ಓಡೋಗ್ಯಾಳಂತ ಅಂದು ಆಡ್ಕೊಂಡಾಕತ್ತಾರ. ಆನಂದನ ಏನ್ ಮಾಡ್ಲಿ? ಪೊಲೀಸ್ ಕಂಪ್ಲೇಂಟ್ ಕಟ್ಟು ಆಕಿನ ಎಳ್ಕೊಂಬರಪ್ಪ, ಎಳ್ಕೊಂಬ.
ಯವ್ವ, ಏನು ಹೇಳಕತ್ತಿ ಬೇ? ವೀಣಾ ಹಂಗೆ ಮಾಡಿಲ್ಲ ಅಲ್ಬೇ? ಒಂದು ಮಾತು ನಮಗೆ ಹೇಳಿದ್ರಂದ್ರೆ ನಾವೇ ಲಗ್ನ ಮಾಡ್ಕೊಡ್ತಿದ್ದೀವಲ್ಲ. ಹಾಂ, ಯಾಕೆ ಹಿಂಗೆ ಮಾಡಿದ್ಲು ಆಕಿ? ನಿನಗೇನು ಹೇಳಿದಿಲ್ಲನ? ಹಾಂ.
ಅಲ್ಲಪ್ಪ ಆನಂದ, ಅಂತವ್ರ ಮನೆಗೆ ನಮ್ ವೀಣಾನ್ ಕೊಡುದ? ಹಾ, ಏನ್ ಮಾತಾಡಕತ್ತಿ ನೀನು? ಆ ಮನೆ ನೋಡೋದು ಹೆಂಗೈತಿ? ನನ್ನ ಮಗಳು ಹೋಗಿ ಅಂತ ಮನೆ ಬಾಳೆ ಮಾಡ್ಬೇಕ? ನಾನು ಅರ್ಗಿಣಿ ಅರ್ಗಿಣಿ ಹೆಂಗ್ ಸಾಕಿನ ಯಪ್ಪ ನನ್ನ ಮಗಳನ್ನ? ಆಗುದಿಲ್ಲಪ್ಪ, ಅಂತ ಮನೆಗೆ ನಾನು ದುಸ್ರಿ ಕೊಡಂಗಿಲ್ಲ. ಈಗ ನೋಡು, ನಾ ಕೊಡಂಗಿಲ್ಲ ಅಂದಿದ್ದಕ್ಕನ ಓಡಿ ಹೋಗ್ಯಾಳಪ್ಪ. ಆಕಿನ ಎಲ್ಲಿದ್ರು ಯಾಕೊಂಬ, ಒಟ್ಟ ಲಗ್ನ ಆಗಕ್ ಬಿಡಬೇಡ ಆಕಿನ. ಎಲ್ಲಿದ್ರು ಯಾಕೊಂಡ್ ಬರ್ಬೇಕು, ನಿನ್ನ ಜವಾಬ್ದಾರಿ ನೋಡು. ನಿಮ್ ತಂಗಿನ ಹೆಂಗ ಏನ್ ಮಾಡ್ತಿ ಗೊತ್ತಿಲ್ಲ, ಲಗ್ನ ಮಾಡಿಸ್ಕೊಡ್ಬೇಡ, ಕರ್ಕೊಂಡ್ ಬಾಕಿನ ಮನೆಗೆ.
ಯವ್ವ, ಹಾಂ ಆಯ್ತಾಳ್ಬೆ. ಈ ಗಿಡ ನೀ ಏನೋ ಆ, ಮ- ಇದು ಬೇಸರ ಮಾಡ್ಕೋಬೇಡ್ರಿ. ಅಪ್ಪ ಹೇಳು, ಚಿಂತೆ ಮಾಡಬೇಡ ಅಂತ ಹೇಳು. ನಾ ಸಂಜೆ ಅನ್ನೋಟ್ಲೆ ಎಲ್ಲಿದ್ರು ಕರ್ಕೊಂಬರ್ತೀನಿ ಅಂತ. ಹಾಂ, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಆ, ಚೇತನ್ ಇದ್ರೆ ಸಂಜೆ ಫೋನ್ ಹಚ್ಚ ಅಂತೇಳು. ಅವನಿಗೆ ಏನು ಎದೆ ಬಡಿಬೇಡ ಅಂತ ಹೇಳು. ಮತ್ತೆ ದೋಸ್ತನ ಕರ್ಕೊಂಡು ಅಲ್ಲಿ ಇಲ್ಲಿ ಅಡ್ಡಾಡ್ ಮಾಡ್ತಾನೋ, ಗಾಡಿ ತೊಗೊಂಡು ಅಡ್ಡಾಡ್ಬೇಡ ಅಂತ ಹೇಳು. ಹಾಂ, ನಾ ಎಲ್ಲ ಕರ್ಕೊಂಬರ್ತೀನಿ ಅಂತ. ಏನು ಬೇ?
ಆಯ್ತಪ್ಪ ಆಯ್ತು, ನಿನ್ ತಂಗಿ ನಿನ್ ಜವಾಬ್ದಾರಿ ನೋಡ್. ಮತ್ತೆ ಏನ್ ಮಾಡ್ತಿ ಏನ್ ಬಿಡ್ತಿ ಗೊತ್ತಿಲ್ಲ, ಒಟ್ಟಕಿನ್ ತಂದು ಮನೆಗೆ ಹಚ್ಚು. ಹಾ ಆಯ್ತು, ಇಡ್ತೀನಪ್ಪ. ಹಾ, ಫೋನ್ ಹಚ್ಕೊಂತಿರು ನೀನು ಮತ್ತೆ. ಎಲ್ಲದಳ ಏನು ಯಾರು ಹೇಳಿದೆ ಏನಂತ ಹೇಳಿ ಹಂಗ ನಮಗ ಹೇಳ್ಕೊತಿರ್ಬೇಕಪ್ಪ ಯಪ್ಪ ಆನಂದ. ಇಲ್ಲಿಕಂದ್ರ ನಮ್ಗ ಎದಿ ಹೊಡ್ದಂಗ ಆಕತೈತಿ. ಒಟ್ಟ ಸಮಾಧಾನ ಇಲ್ಲ. ಒಂದ್ ಹನಿ ನೀರ್ ಕುಡ್ದಿಲ್ಲ, ಚಾ ಕುಡಿ ಅಂದ್ರು ಚೀ ಚಾ ಕುಡ್ದಿಲ್ಲ. ನಿಮ್ಮಪ್ಪ ನಮಗೂ ಒಂದ್ ಹನಿ ನೀರ್ ಹೋಗಾಕತ್ತಿಲ್ಲ ನೋಡಪ್ಪ. ಹಂಗ ಫೋನ್ ಹಚ್ಕೊಂತ ಇರು. ಹಾ, ಇಡ್ಲೆ ಅಂದ್ರ
ಹ್ಞೂ ಬೇ.
ಏನಾತ್ರಿ? ಯಾಕೆ ಅಂತ ಬರೀ ಗಾಬರಿ ಆದ್ರಿ? ಹಾ, ಕುಂದ್ರಿ ಸ್ವಲ್ಪ, ಕುಂದ್ರಿ ಮೊದ್ಲು. ಏನಾತ್ರಿ? ವೀಣಾ ಅದು ಏನೇನ ಅನ್ನಕತ್ತಿದ್ರಲ್ಲ ಅತ್ತಿಯರು, ನಂಗೆ ಸ್ವಲ್ಪ ಸ್ವಲ್ಪ ಕೇಳಕತ್ತಿತ್ತು. ಹೇಳ್ರಿ ಏನಾತು? ಸಂಜೆ ನುಗ್ಲೆ ಕರ್ಕೊಂಡ್ ಬರ್ತೀನಿ ಅಂದ್ರಲ್ಲ, ಎಲ್ಲಿ ಹೋಗ್ಯಾಳ ವೀಣಾ? ಹಾ, ಏನಾತು? ಬಾಯ್ ಬಿಡ್ರಿ ಸ್ವಲ್ಪ. ಎಣ್ಣ ಎಣ್ಣ
ನನಗೆ ಬರೀ ನಮ್ಮ ತಂಗಿ ಧ್ವನಿನ ಕೇಳ್ದಂಗೆ ಆಕತೈತಿ. ಯಾಕೆ ಹಿಂಗೆ ಮಾಡಿಲ್ಲ ನಮ್ಮ ತಂಗಿ? ಇಲ್ಲಿ ನೋಡು, ಅವು ಫೋನ್ ಹಚ್ಚಿದ್ದ ತಡ ನನಗೆ ನಮ್ಮ ತಂಗಿ ಕರ್ದಂಗೆ ಆಕತೈತಿ ನನಗೆ.
ಎಣ್ಣ, ವೈನಿ ಅದ್ರ ಮನ್ಯಾಗ ರೀ, ವೀಣನ ಬಂದಿದ್ದಂಗದ, ಆಕಿನ ಕರೆಯಕತ್ತಾಳ. ನಿಂದ್ರ, ಹೋಗಿ ಬಾಕ್ಲ ತೆಗಿತೀನಿ, ಬರ್ರಿ ಒಳಗ.
ಎದ್ದೇಳ ವೀಣಾ, ತಂಗಿದರಿಗೆ ಹಿಂಗೆಲ್ಲ ಕಾಲ್ ನಮಸ್ಕಾರ ಮಾಡಬಾರ್ದು. ಎದ್ದೇಳು, ಎದ್ರ ಸಂಬಂಧ ಏನಾತು? ಜೊತೆಗೆ ಮಂಜುನು ಬಂದನ, ಏನಿದು ಬ್ಯಾಗಿಗೆಲ್ಲ ತೊಗೊಂಬಂದಿಲ್ಲ, ಏನಾತವ? ಎದ್ದೇಳು ಮೊದ್ಲು, ಎದ್ದೆ ಎದ್ದೇಳು. ಆನಂದಣ್ಣ, ನಾವು ದೊಡ್ಡ ತಪ್ಪು ಮಾಡ್ಬಿಟ್ಟೇವಿ. ನಾವಿಬ್ರು ಭಾಳ ಪ್ರೀತಿಸ್ತಿದ್ದೇವೆ. ಮನ್ಯಾಗ ಕೇಳಿದೇವಿ, ಬಂಗಾರಕ್ಕರು ಲಗ್ನ ಮಾಡ್ಕೊಡಂಗಿಲ್ಲ ಅಂತ ಹೇಳಿದ್ರು. ಹಂಗಾಗಿ ವೀಣಾ ನೀನು ಬಿಟ್ಟಿರಕ್ಕೆ ಆಗುದಿಲ್ಲ ನನಗೆ, ಹೆಂಗಾರ ಮಾಡ ಇಬ್ರು ಲಗ್ನ ಆಗುಣ ಅಂತಂದ್ಲು. ಅದಕ್ಕೆ ನನಗೂ ಅದ ಸರಿ ಅನಿಸ್ತು, ಅದಕ್ಕೆ ಕರ್ಕೊಂಬಂದೀನಿ. ಆದ್ರೆ ವೀಣಾ, ನಮ್ಮ ಅಣ್ಣನ ಪರ್ಮಿಷನ್ ಇಲ್ದ ನಾ ಲಗ್ನ ಆಗಂಗಿಲ್ಲ, ನಮ್ಮ ಅಣ್ಣಂದು ನಮ್ಮ ವೈನಿದ ಪರ್ಮಿಷನ್ ಬೇಕು ನನಗಂತಂದ್ಲು. ಮತ್ತು ನೀವು ಬೆಂಗಳೂರಿಗೆ ಅದಿರಿ ಅಂತ ಹೇಳಿ ಗೊತ್ತಿತ್ತಲ್ಲ ವೀಣಾಗ, ನೀವು ಅಡ್ರೆಸ್ಸನ್ನು ಕೊಟ್ಟಿದ್ರಲ್ಲ, ಹಂಗಾಗಿ ಇಲ್ಲಿಗೆ ಕರ್ಕೊಂಬಂದ್ಲು. ದಯವಿಟ್ಟು ನಮ್ಮನ್ನಿಬ್ಬರನ್ನೂ ದೂರ ಮಾಡಬೇಡ್ರಿ ಆನಂದಣ್ಣ, ಪ್ಲೀಸ್. ನೀವು ಪ್ರೀತಿಸಿ ಲಗ್ನ ಆಗಿದ್ದು, ಆದ್ರೆ ಇಲ್ಲಿ ಆಸ್ತಿ ಅಂತಸ್ತು ನಡ್ಬರ್ಕ್ ಬರಾಕತ್ತೈತಿ. ನಾವು ಶ್ರೀಮಂತರಿಲ್ಲ ಅಂತ ಹೇಳಿ ಬಂಗಾರಕ್ಕರು ಲಗ್ನ ಮಾಡ್ಕೊಡಕತ್ತಿಲ್ಲ. ದಯವಿಟ್ಟು ದಯವಿಟ್ಟು ನಮ್ಮಿಬ್ರನ್ನ ದೂರ ಮಾಡ್ರಿ ಮಾಡಬೇಡ್ರಿ. ನನಗೂ ಇಲ್ಲೇ ಕೆಲಸ ಸಿಕ್ಕೈತಿ ಕಂಪ್ನಿ ಒಳಗೆ, ಮೂವತ್ತು ಸಾವಿರ ರೂಪಾಯಿ ಪಗಾರ ಐತಿ. ನಾವು ನಾನು ಚಂದಾಗ ನೋಡ್ಕೊಂಡು ಹೋಗ್ತೀನಿ ವೀಣಾನ. ನಮ್ಮಿಬ್ರನ್ನ ದೂರ ಮಾಡಬೇಡ ಆನಂದಣ್ಣ, ನಮ್ಮಿಬ್ಬರಿಗೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸ್ಬಿಡು. ನಿನ್ನ ಕೈ ಮುಗಿದು ಕಾಲು ಹಿಡ್ಕೋತೀನಿ, ನಮ್ಮಿಬ್ರನ್ನ ಮಾತ್ರ ದೂರ ಮಾಡಬೇಡ.
ವೈನಿ, ನಾನು ತಪ್ಪು ಮಾಡೀನಿ, ಇಲ್ಲ ಅಂದಿಲ್ಲ. ಹಂಗಂತ ಹೇಳಿ ನಮ್ನಿಬ್ಬರನ್ನು ದೂರ ಮಾಡಬೇಡ್ರಿ. ಅವಾಗ ಅಪ್ಪಗ ಫೋನ್ ಹಚ್ಚಬೇಡ್ರಿ ವೈನಿ. ಅವಾಗ ಅಪ್ಪ ಗೊತ್ತಾತ ನಾ ಇಲ್ಲ ಅದೀನಿ ಅನ್ನೋದಾದ್ರ ಇಲ್ಲಿಗೆ ಬಂದ್ಬಿಡ್ತಾರ. ಈಗ ಅವರು ನಾನು ಕರ್ಕೊಂಡು ಹೋಗ್ಬಿಡ್ತಾರ. ಮಂಜು ಬಡು ಅದನಂತಂದು ನಾನು ಕೊಡಕ್ ರೆಡಿ ಇಲ್ಲ. ವೈನಿ, ನಿನ್ ಕೈ ಮುಗಿತೀನಿ, ನಮ್ನಿಬ್ರನ್ನು ದೂರ ಮಾಡಬೇಡ್ರಿ. ಅಣ್ಣಗೆ ಹೇಳು, ನಮ್ನಿಬ್ರನ್ನು ಲಗ್ನ ಮಾಡ್ಸಂತ ಹೇಳ ವೈನಿ.
ಇಲ್ಲಿ ನೋಡವಾ ವೀಣಾ, ಇಲ್ಲಿ ನೋಡಿ, ಅಳಕದು ಹೋಗ್ಬೇಡ್ರಿ ಇಬ್ರು, ಸ್ವಲ್ಪ ನನ್ನ ಮಾತು ಕೇಳ್ರಿ. ಅಲ್ಲ, ನೀವಿಬ್ರು ಪ್ರೀತಿ ಮಾಡೋದು ನಾನು ಮುಂದೆ ಹೇಳ್ಬೇಕಾಗಿತ್ತಲ್ಲ ಮಂಜು. ಹಾಂ, ಹಿಂಗೆ ಸಡನ್ಲಿ ಮನೆ ಬಿಟ್ಟು ಬಂದ್ರೆ ಅಲ್ಲಿ ನಾವು ದೊಡ್ಡ ಮನೆ ತಂದರು, ನಿನಗೆ ಗೊತ್ತೈತಿ, ಅಲ್ಲೆಲ್ಲ ನಮ್ಮಪ್ಪ ಹೆಂಗೆ ಅಡ್ಡಾಡ್ಬೇಕು ಹೇಳು, ಊರಾಗ ತಲೆ ಎತ್ಕೊಂಡು ಅಡ್ಡಾಡೋದಾಗತ್ತಾ? ಹಾಂ, ಹಂಗೆ ಹಿಂಗೆಲ್ಲ ಮಾಡಬಾರ್ದ ನಂದ. ಇನ್ನ ಇಲ್ಲಿಗೆ ಬಂದಿರಿ ಚಲೋ ಆತು. ನಾ ಇನ್ನು ಪೊಲೀಸ್ ಕಂಪ್ಲೇಂಟ್ ಮಾಡೋ ಇದ್ದೆ ಗೊತ್ತನ, ನಮ್ಮವ್ವ ನನಗೆ ಫೋನ್ ಮಾಡಿ ಹೇಳ್ಯಾಳ, ಈಗ ಎಲ್ಲಿದ್ರು ಹುಡ್ಕೊಂಡು ಕರ್ಕೊಂಬಾ ಅಂತ ಹೇಳ್ಯಾಳ. ಏನು ಮಾಡಲಿ, ಈ ಕಡೆ ತಾಯಿ ಮಾತು ಕೇಳ, ಈ ಕಡೆ ತಂಗಿನ ನೋಡಲಿ. ನಾನು ನಾನು ಏನು ಮಾಡ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಇವತ್ತೊಂದು ದಿನ ನಂಗೆ ಟೈಮ್ ಕೊಡು. ಹಾಂ, ನಾನು ನಿಮ್ನಿಬ್ರನ್ನ ಅಗಲ್ಸಂಗಿಲ್ಲ, ನಿಮ್ನಿಬ್ರನ್ನ ಕೂಡಿಸ್ತೀನಿ ಆಯಿತಾ? ನೀವು ಹಿಂಗೆ ಕದ್ದು ಮುಚ್ಚಿ ಲಗ್ನ ಆಗೋದು ನನಗೆ ಇಷ್ಟ ಆಗಂಗಿಲ್ಲ. ನಿಮ್ಮ ಮತ್ತೆ ಇಲ್ಲಿಂದನೂ ಪರಾರಿ ಆಗ್ಬೇಡ್ರೆ. ಮತ್ತು ಇವತ್ತೊಂದು ದಿನ ನಂಗೆ ಟೈಮ್ ಕೊಡ್ರಿ, ಹೋರಿ ಆ ರೂಮ್ನ್ಯಾಗ ಹೋಗಿ ಮೊದಲು ಫ್ರೆಶ್ ಅಪ್ ಆಗು. ವೀಣಾ, ಫ್ರೆಶ್ ಅಪ್ ಆಗು. ನೀನು ಮಂಜು ಅಲ್ಲಿ ಇನ್ನೊಂದು ಕೋಣೆ ಐತಿ, ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗು, ಡ್ರೆಸ್ ಚೇಂಜ್ ಮಾಡ್ಕೊರಿ, ಊಟ ಮಾಡ್ರಿ, ನಾಷ್ಟಾದ ಮಾ ಏ ನಾಷ್ಟ ಮಾಡಿ ಏನು? ಹಾಂ.
ಹ್ಞೂ ಎಲ್ಲ ಮಾಡಿಟ್ಟಿನಿ. ಮಾಡಲ್ರಕ್ಕ, ನಾಷ್ಟ ಮಾಡಲ್ರಕ್ಕ. ಏ ಮಂಜು, ವೀಣಾ ಹೋರಿ, ಫ್ರೆಶ್ ಅಪ್ ಆಗ್ರಿ. ನಾವು ಎಲ್ಲ ಏನು ಅನ್ನೋದು ನಾವೆಲ್ಲ ನೋಡ್ಕೋತೇವಂತ. ಹಾ, ಭಯ ಬೀಳ್ಬೇಡ್ರಿ ಮತ್ತೆ. ಹೋರಿ ಒಳಗೆ ಹೋರಿ. ಅಲ್ರಿ ಅತ್ತಿಯರಿಟ್ಟು ತನ ಹೇಳಿದ್ದಿದಾನ? ಯಪ್ಪ ನೋಡ್ರಿ, ಇನ್ನ ನೀವು ಎಲ್ಲದೀನಿ ಅನ್ನೋದು ಹೇಳಿರಿ. ಅಡ್ರೆಸ್ ಅದು ಕೊಟ್ಟು ಬಂದಿದ್ರಿ, ಚಲೋ ಆತು. ಆಕಿನೂ ಶಾಣೆಕಿ ಅಡ್ರೆಸ್ ತಗೊಂಬಂದಾಳ, ಸೀದಾ ಇಲ್ಲಿಗೆ ಬಂದಾಳ. ಯಪ್ಪ ಇಲ್ಲಿಕಂದ್ರ ಎಲ್ಲಾರು ಹೋಗಿದ್ರೆ ಏನು ಗತಿ ಇತ್ತು ನಮ್ದು? ಹಾ, ಏನು ಮಾಡೋದ್ರಿ ಈಗ? ಇವರಿಬ್ರು ಲಗ್ನ ಮಾಡೋದ ಇಲ್ಲ ಅತ್ತೆಯನ್ನ ಮಾವನ್ನ ಮಂಜೂರಪ್ಪನ ಅವನ್ನ ಕರೆಸಿ ಏನಾರ ಮಾತಾಡೋಣ? ಏನು ಮಾಡೋದು? ಹಾ
ಈಗ ಆಸ್ತಿ ಅಂತಸ್ತು ಅನ್ನೋದು ನೆಡ್ಬಾರ್ದು ಬರಾಕತ್ತೈತಿ, ಅದ್ರ ಸಂಬಂಧ ಮಂಜುಗ ಕೊಡಕ್ಕೆ ಒಲ್ಲೆ ಅಂತಾಳವ್ವ. ಆಗಳೇ ಅದನ್ನು ಹೇಳಿದ್ಲು. ಈಗೇನೂ ಇಲ್ಲ, ಹಿಂಗೆ ಏನು ಮಾಡೋಣ ಒಂದು ಅರ್ಥ ಆಯ್ತಿಲ್ಲ. ಆಯ್ತು, ಯೋಚನೆ ಮಾಡೋಣಂತ. ನಾನು ಅಲ್ಲಿ ಡೈನಿಂಗ್ ಟೇಬಲ್ ಮ್ಯಾಗ ನಾಷ್ಟಾದು ಎಲ್ಲ ರೆಡಿ ಮಾಡ್ತೀನಿ, ನೀ ಹೋಗರ್ವಿ ಸ್ವಲ್ಪ ಟವೆಲ್ ಅದು ಕೊಡು, ಗೊತ್ತಿಲ್ಲ ಆಕಿಗೆ ಅಳ್ಕೊತ ಕುಂದಿರ್ತಾಳೆ ಇನ್ನು. ಹೋಗಿ ಎಲ್ಲ ಹೇಳು, ನಾನು ಎಲ್ಲಿ ನಿಮ್ಮನ್ನಿಬ್ಬರನ್ನ ದೂರ ಮಾಡಲ್ಲ, ಇವತ್ತೆಲ್ಲ ನಾವು ಯೋಚನೆ ಮಾಡೋಣಂತ ಅಂತ ಹೇಳು. ಹಿಂದಗಡೆ ಏನಾರ ಒಂದು ಮಾಡೋಣಂತ. ಈಗ ಹಿಂಗಾದ್ರೆ ನಡೆಯಂಗಿಲ್ಲ, ಇಲ್ಲಾಂದ್ರೆ ಮತ್ತೆ ಮತ್ತೆ ಇಲ್ಲಿಂದ ಓಡೋಕ್ಕಾರ ಅವ್ರು, ಬಿಡೋದಿಲ್ಲ ಅವರು. ಅಲ್ಲಿಂದ ಇಲ್ಲಿಗೆ ಬಂದಾರಂದ್ರೆ ಇಲ್ಲಿಂದ ಹೋಗೋದು ಎಷ್ಟು ಆಗ್ತದ. ಏನ ದೇವ್ರ ದಯ, ಇಲ್ಲಿಗೆ ಬಂದಾರ ಅವರು, ಅವ್ರು ಬಿಡೋದು ಬೇಡ, ಯೋಚನೆ ಮಾಡೋಣಂತ ಹೋಗು.
ಆಯ್ತು, ನೀವು ಹೆಂಗಂತೀರಿ ಹಂಗೆ ಆಯ್ತು. ನಾ ಹೋಗ್ತೀನಿ, ಮಮ್ಮಿಗೆ ಫೋನ್ ಮಾಡ್ತೀನಿ. ಬರ್ತೀನಿ ಇದ್ರು ಬೇಡ ಅಂತ ಹೇಳ್ತೀನಿ. ಮತ್ತು ಇದು ಎಲ್ಲ ನೋಡಿ ಅವ್ರು ಒಂಥರ ಏನಾರು ತಿಳ್ಕೊಳ್ಳೋದು ಬೇಡ, ಹೌದಿಲ್ರಿ? ಹಾಂ ಸರಿ, ನಾ ನೀವು ಹೋಗಿ ಇಡ್ಲಿ ಮಾಡಿಟ್ಟಿ ನೋಡು. ಇಡ್ಲಿ ಹಾಟ್ ಬಾಕ್ಸ್ನಾಗ ಇಡ್ಲಿ ಇದಾವು, ಚಟ್ನಿ ಫ್ರಿಜ್ನಾಗ ಇಟ್ಟಿನಿ, ಸಾಂಬಾರು ಐತೆ ನೋಡು, ಎಲ್ಲ ರೆಡಿ ಮಾಡಿಡ್ರಿ, ಕರ್ಕೊಂಬರ್ತೀನಿ ಹೋಗಿ. ಟವೆಲ್ ಕೊಡ್ತೀನಿ, ಅಲ್ಲಿ ಬೀರುದಾಗ ಐತಿ ಟವೆಲ್, ಕೊಡ್ತೀನಂತ.
ನನ್ನ ನನ್ನ ಹೆಂಡತಿ ದೇವ್ರಂತವಳು, ನಾ ಅದ್ನಿ ವಿಷಯ ಹೊರಗೆ ಗೊತ್ತಾಗಬಾರ್ದು, ನನ್ನ ತಾಯಿಗೆ ಗೊತ್ತಾಗಬಾರ್ದು ಅಂತಂದು ಹೆಂಗೆ ಮುಚ್ಚಿಟ್ಕೊಳಕತ್ತಾಳ. ಬೇರೆ ಯಾರಾಗಿದ್ರಂದ್ರೆ ನಾನು ಒಳಗೆ ಹೋಗೋದ ತಡ, ಅವ್ರ ಅವ್ಗೆ ಫೋನ್ ಹಚ್ಚಿ, ಯವ್ವ ನನ್ನ ನಾದ್ನಿ ಯಾವನ ಕರ್ಕೊಂಡು ಓಡಿ ಬಂದಾಳ ಬೇ, ಯವ್ವ ನೋಡೋದಾಗತ್ತಿಲ್ಲವ ಯವ್ವ ಎಂಥದ ಯವ್ವ ಅಂತಂದು ಆ ಆಡ್ಕೊಂಡು ನಗ್ತಿದ್ರು ಈಗಿನ ಹೆಣ್ಮಕ್ಳು. ಆದ್ರೆ ನನ್ನ ಹೆಂಡತಿ ಗಂಡನ ಮನೆಗೆ ಗುಟ್ಟು ಹೊರಗೆ ಹೋಗ್ಬಾರ್ದು ಅಂತಂದು ಎಷ್ಟು ಕಾಯ್ಕೊಂಡು ಹೋಗ್ತಾಳೆ ನೋಡು. ನಾನು ಭಾಳ ಪುಣ್ಯ ಮಾಡೀನಿ, ನಾ ಭಾಳ ಪುಣ್ಯ ಮಾಡೀನಿ ಇಂಥ ಹೆಂಡತಿ ಪಡ್ಯಾಕ. ದೇವ್ರೇ ನಿನಗೆ ಎಷ್ಟು thanks ಹೇಳಿದ್ರು ಸಾಲದಪ್ಪ. ಸರಿ, ಇವರಿಬ್ಬರು ನಗಲ್ಸೋದು ಬೇಡ, ಏನೋ ಒಂದು ಪ್ಲ್ಯಾನ್ ಮಾಡ್ತೀನಿ, ನಮ್ಮ ದೋಸ್ತಗೆ ಫೋನ್ ಹಚ್ತೀನಿ.
ಯಾರ್ದ ಹೊಲ್ದಂದು ಕುಂಬಳಕಾಯಿ ತುಡು ಮಾಡ್ಕೊಂಡು ಹೊಂಟಾರ ತಲೆ ಮ್ಯಾಗ ಇಟ್ಕೊಂಡು, ಮತ್ತೆಲ್ಲರೂ ನೋಡ್ಲಿ ಅಂತಂದು. ಲೇ ಆಶಿ ನಿಂದ್ರಲೇ ಹಡ್ಸು, ಆಗ ಇಂದ ಕರೆಯಾಕತ್ತೀನಿ, ಏನ್ ಹಂಗ ಓಡ್ಕೊಂಡು ಓಡ್ಕೊಂಡ್ ಬರಾಕತ್ತೀರಿ? ಅಯ್ಯವ್ವ ಅಲ್ಲಲೇ, ಅಂತಿಂತ ಕುಂಬಳಕಾಯಿ ಇಬ್ರು ಒಂದೊಂದು ಹೊತ್ಕೊಂಡು ಹೊಂಟಿರಲ್ಲ. ಹಾ, ನಾನು ನೋಡಿದ್ದೆ ಅದು ಕುಂಬಳಕಾಯಿ ತಗೋಬೇಕಂತೇಳಿ, ಅದಕ್ಕೆ ಸಣ್ಣ ಹಾರಿ ಮುಂಜಾನೆ ಬಂದಿನಿ, ನೀವು ನೋಡಿ ಹರ್ಕೊಂಡ ಅಂತರ್ಕಿಲಿ ಹೊಂಟ ಬಿಟ್ಟಿರಿ. ಆದ್ರ ನನಗೂ ಅರ್ಧ ಬೇಕು, ಹೇಳ್ತೀನಿ ನೋಡ್ ಮತ್ತೆ. ಅಲ್ಲಲೇ ಮಲ್ಲಿ, ನಾವೇನ್ ತುಡು ಮಾಡ್ಕೊಂಡ್ ಬಂದಿ ಅಂತ ತಿಳ್ಕೊಂಡೇನು? ರಾಜ ರೋಷವಾಗಿ ತಲೆ ಮ್ಯಾಗ ಇಟ್ಕೊಂಡ್ ಬರಾಕತ್ತೇವ ಅಂದ್ರೆ ಅದು ತುಡು ಮಾಡಿದ್ದ ಅಲ್ಲಲೇ, ರೊಕ್ಕ ಕೊಟ್ಟೇವಿ ರೊಕ್ಕ ಇಬ್ರು. ಯವ್ವ ಕುಂಬಳಕಾಯಿ ಗಾರ್ಗಿ ಮಾಡೋಕಂತಂದು ಎಷ್ಟು ದಿನದಿಂದ ಆಸೆ ಗೊತ್ತನು? ಆ ಎಷ್ಟು ಐವತ್ತೈವತ್ತು ರೂಪಾಯಿ ಕೊಟ್ಟೇವಿ ಇಬ್ರು. ಹಾ, ಹೇಳಕ್ ಬಂದ್ಬಿಟ್ಲು. ಹಾ, ಹಿಂಗ ಹೋಗಿ ಹೇಳಿ ಯಾರ ಮುಂದರ ತುಡು ಮಾಡ್ಕೊಂಡ್ ಬಂದಾರ ಅಂತಂದು ನೋಡ್, ಕಾಲ್ ಕಾಲ್ ಮೇಲೆ ಹೊಡಿಬೇಕು ನೋಡ್ ನಮ್ಮಿಬ್ರು ಹಿಡ್ಕೊಂಡು. ಕರ್ಕೊಂಬರ್ಲ ಏನ್ ಮತ್ತ ಮುದುಕಿನ ನಿನ್ ಮುಂದೆ ನಿಂದ್ರಿಸ್ತೀವಿ, ಕರ್ಕೊಂಬಂದು ತೋರಿಸ್ತೀವಿ. ಯವ್ವ ಹಿಂಗೆಲ್ಲ ಅನ್ನಕ್ ಹೋಗ್ಬೇಡವ ಯವ್ವ, ನಮ್ಮ ಮಾನ ಮರ್ಯಾದಿ ಕಳಿಬೇಡ. ಏನ ನೀ ತುಡು ಮಾಡ್ಬೇಕಂತೇಳಿ ಅನ್ಕೊಂಡಿದ್ದು, ನಾ ತುಡು ಮಾಡೇವ ಅಂತೇಳಿ ಅಂದು ಹಿಂದಗಡೆ ಮತ್ತೆ ಒಂದ್ ಹೋಗಿ ಇನ್ನೊಂದಾಗಿತ್ತಂತೆ. ಅಲ್ಲಲೇ ಜೈ ಹೇಳಲೆ, ನೀ ಸುಮ್ಮನೆ ನಿಂತಿಯಲ್ಲ.
ಅಲ್ಲಲ್ಲೇ ಆಸಿ, ನಾ ಇಬ್ರು ತುಡು ಮಾಡ್ಕೊಂಡು ತಗೊಂಬಂದೇವಿ, ನಾವೆಲ್ಲ ರೊಕ್ಕ ಕೊಟ್ಟೇವಿ ಇಲ್ಲಿ, ಆಕಿನ ಮುಂದೆ ಯಾಕೆ ಸುಳ್ಳು ಹೇಳಕತ್ತಿ? ಯವ್ವ, ಏನ್ ಮಾತಾಡಕತ್ತಿಲ್ಲ ಜೈ, ಸುಮ್ ಕುಂದ್ರಲೆ. ಮೊದ್ಲ ಆಕಿ ತುಡು ಮಾಡ್ಯಾಳ ಅಂತ ಅನುಮಾನ ಬರಕತ್ತೈತಿ ಆಕಿಗಿ. ಆ ನಾವು ಯಾ- ಹಂಗ ಹಿಂಗ ಅದನ್ನ ಇದನ್ನ ಅಂಜಿಸಿ ಆ ಮುದುಕಿನ ಓಡಿಸಿ ಹೊತ್ಕೊಂಡ್ ಬಂದೀವಿ. ನೀ ನೋಡಿದ್ರೆ ಹಿಂಗ ಅನ್ನಕತ್ತಿಯಲ್ಲ. ಸುಮ್ನಿರು, ಬಡ ಬಡ ನಡಿ, ಏನಾರ ಹೇಳಿ ಹೋಗುನಂತ. ಆಕಿ ಹಂಗ ಏನಾರ ಏನಾರ ತಕೊಂಡ್ ನಿಂದಿರ್ತಾಳ ಈಗ ಬೇಕಂತ್ಲೇ. ಈಗ ಬಂಗಾರಕ್ಕನ ಮಗಳು ಓಡೋಗ್ಯಾಳಲ್ಲ, ಅದ್ರ ಬಗ್ಗೆ ಕೇಳ್ತಾಳ. ಏನೋ ಇದು ಮಾಡೋಬೇಡ ಯವ್ವ, ಬಲವಾಗೈತೆವ ಯವ್ವ, ನಾ ಹೊಕ್ಕೇವಂತ ಹೇಳಿ ಓಡ್ ಹೋಗೋ ನಡಿ ಆ ಕಡೆ. ಆ ಮುದುಕಿ ಏನಾರ ಸಿಕ್ತಂದ್ರ, ಯವ್ವ ನಾವೇನೋ ತಗೊಂಡಿಲ್ಲವ, ಮಲ ಬಂದಿದ್ಲು, ಮಲ ಏನಾರ ತಗೊಂಡ್ ಹೋಗ್ಯಾಳ ನೋಡಂತ ಹೇಳಿದ್ರಾತು. ನಡಿಲೇ ಜಲ್ದಿ ಜೈ. ಹೌದವ ಯವ್ವ, ರೊಕ್ಕ ಕೊಟ್ಟು ತಗೊಂಡೆ ಅಂತ ಹೇಳಲೆ ಹಡಿಬಿಟ್ಟಿಕ್ಕಿ. ಹಾ ಯವ್ವ, ನಾವು ರೊಕ್ಕ ಕೊಟ್ಟೇವೆ ಯವ್ವ, ಐವತ್ತು ರೂಪಾಯಿ ಕೊಟ್ಟೇವಿ. ಅಯ್ಯಯ್ಯಯ್ಯಯ್ಯ, ನೀನಂತ್ರು ನಿನಗೆ ಏನೇನೇನೋ ಇದು ನೋಡವ. ಹಾ ಯವ್ವ, ನಮ್ಗ ವಜ್ಜಾಗೈತೆವ ಯವ್ವ, ಮಾತಾಡೋದಾದ್ರ ಈಗ ಆ, ನಿಮ್ಮ ಮನೆ ಕಡೆ ಬರ್ತೇವಂತ ಮಾತಾಡ್ಕೊತ ಯವ್ವ. ಬಾರೆವ ಆಸಿ, ನನಗ ವಜ್ಜಾಗೈತೆವ ಯವ್ವ, ತೆಲಿಗಿ ಎಂತಾದು ದೊಡ್ಡದೈತ್ ನೋಡ್ ಕುಂಬಳಕಾಯಿ, ಆಗುದಿಲ್ಲವ ಯವ್ವ, ಹೊತ್ಕೊಂಡಿಂದ್ರದ ಆಗುದಿಲ್ಲ. ಮಲ್ಲವ, ನಾ ಈಗ ಬರ್ತೇ. ಹಾ ಬಾ ಆಸಿ, ಹೋಗು ಮನೆ. ಹ್ಮ್ ಸೋಗ್ಲಾಡ್ ಸುಬ್ಬ್ಯರು ರೊಕ್ಕ ಕೊಡ್ತಾವ ಬಂದ್ರ ಇವ್ರು ಬರೀ ಯಾವನಾರು ತುಡುಗ್ ಮಾಡ್ತಿರ್ತಾರ. ಅಲ್ಲಿ ಮೆಣಸಿನ್ಕಾಯಿ ಅದಾವು, ಇಲ್ಲಿ ಟೊಮೆಟೊ ಹಣ್ಣು ಅದಾವ ಅಂತ ಹುಡುಕ್ತಿರ್ತಾರ, ರೊಕ್ಕ ಕೊಡ್ತಾವ ಬಂದಾರಂತ. ಹ್ಮ್ ಬಿಟ್ಟು ಬಿಡ್ತೀನಿ ಬಾ, ಇದನ್ನ ಹೆಂಗಾರ ಮನೆ ಕಂಡು ಹಿಡಿದು ಆ ಮುದುಕಿಗೆ ಹೋಗಿ ಹೇಳ ಹೇಳ್ತೀನಿ. ನಾ ನೋಡಿದ ಕುಂಬಳಕಾಯಿನ ಈಕಿ ತಗೊಂಡಾಳ ಅಂದ್ರೆ ನಾನು ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡೇನು? ಹ್ಮ್ ಯಾವ ನಿಂದರ ಆಸಿ, ನಾನು ಬರ್ತೀನಿ ಅಂತ. ಹಾ ನಾನು ಇಲ್ಲಿಂದ ಏನ್ ಮಾಡ್ಲಿ, ಕುಂಬಳಕಾಯಿನ ನೀವು ಪಾಪ ರೊಕ್ಕ ಕೊಟ್ಟು ತಗೊಂಡಿರಿ, ನಂದೇನೈತಿ ಹೌದಿಲ್ಲ? ಹಾ ನಡಿ, ನಾನು ಬರ್ತೀನಿ ನಿಮ್ ಜೊತೆ. ಆಸಿ, ಆ ಮಲ್ಲಿ ಬರಕತ್ತಾಳ, ನಡಿಲೆ ಬಡ ಬಡ ಹೋಗೋಣಂತ. ಯವ್ವ ಮಲ್ಲವ್ವ, ತಪ್ಪು ತಿಳ್ಕೊಬೇಡವ ಯವ್ವ, ನಾವು ನಮ್ಮ ತಂಗಿ ಮನೆಗೆ ಹೋಗಿ ಆ ಕಡೆ ಹೋಗ್ಯವ, ಆಕಿಗೆ ಒಂದಿಟ್ಟು ಅರ್ಧ ಕುಂಬಳಕಾಯಿ ಕೊಟ್ಟು ಹೋಕೆ. ತಪ್ಪು ತಿಳ್ಕೊಬೇಡ, ನೀನು ಮನೆಗೆ ಹೋಗು, ನಾವು ಹಿಂದಗಡೆ ಬರ್ತೇವಂತ ನಿಮ್ಮ ಮನೆಗೆ. ಹಾ <laughs> ಗೊತ್ತಾಗುತ್ತಂತ ಎಷ್ಟು ದಿಮಾಕ್ ಮಾಡ್ಕತ್ತಾರ, ನಾನು ಬಿಡುದೇ ಇಲ್ಲ. ಹ್ಮ್ ಏ ನಾನು ಬರ್ತೀನವ ನಿಮ್ಮ ತಂಗಿ ಮನೆಗೆ, ನಾನು ಬಾ ದಿನ ಆಗೈತಿ ನಿಮ್ಮ ತಂಗಿ ನೋಡ್ಲಾರ, ಬರ್ತೀನಿ. ಹಾ ನಡ್ ಹೋಗೋಣ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗಿದ್ರೆ ನಾವು ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಪ್ಲೀಸ್ ಪೂರ ವಿಡಿಯೋ ನೋಡಿ ಒಂದು ಲೈಕ್ ಕೊಡ್ರಿ. ನಮಸ್ಕಾರ.